ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘ ಬಂಗಾರಪೇಟೆ ಶಾಖೆ ವತಿಯಿಂದ ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಧ್ಯಕ್ಷರಾದ ವೈ ರಾಜ ನೇತೃತ್ವದಲ್ಲಿ ಕರೆಯಲಾಗಿದ್ದ ಪತ್ರಿಕಾ ಹೇಳಿಕೆಯಲ್ಲಿ ಭಾಗವಹಿಸಿ ಮಾತನಾಡಿದ ಬಿಎನ್ ವೆಂಕಟೇಶ್, ಸರ್ಕಾರದ ಆದೇಶದಂತೆ ಕಾನೂನು ರೀತಿ ಖಾಯಂ ನೌಕರರಿಗೆ ನೀಡಬೇಕಾದ ಮಧ್ಯಂತರ ಪರಿಹಾರವನ್ನು ಇದುವರೆಗೂ ನೀಡಲಿಲ್ಲ ಎಂದು ಪುರಸಭೆ ಮುಖ್ಯಾಧಿಕಾರಿಗಳ ವಿರುದ್ಧ ಆರೋಪ ಮಾಡಿದರು. ಸರ್ಕಾರದ ಎಲ್ಲ ಶಾಖೆಗಳಲ್ಲಿ ಮಧ್ಯಂತರ ಪರಿಹಾರ 17%ರಷ್ಟು ನೀಡುತ್ತಿದ್ದು, ಪೌರ ಕಾರ್ಮಿಕರಾದ ನಮಗೆ ನೀಡಬೇಕಾದ ಕಾಲಹರಣ ಮಾಡುತ್ತಿರುವುದು ಸರಿ ಇಲ್ಲ. ಸಮಾಜದ ಮುಖ್ಯವಾಹಿನಿಯಲ್ಲಿ ನಾವು ಕಾರ್ಯನಿರ್ವಹಿಸುತ್ತಿರುವುದು ನಮಗೆ ಪರಿಹಾರ ನೀಡುವಲ್ಲಿ ತಾರತಮ್ಯ ಮಾಡುತ್ತಿರುವುದು ಖಂಡನೀಯ. ಘನ ಸರ್ಕಾರವು ಒಂದು ವರ್ಷದ ಹಿಂದೆ ಮಧ್ಯಂತರ ಪರಿಹಾರ 17%ರಷ್ಟು ಖಾಯಂ ನೌಕರರಿಗೆ ನೀಡಲು ಆದೇಶ ಮಾಡಿದರೂ ಸಹ ಇದುವರೆಗೂ ನಮಗೆ ನೀಡಲಿಲ್ಲ ಎಂದರು. ತಮ್ಮ ಸಂಘದ ತೀರ್ಮಾನದಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟ ರೂಪಿಸಲು ನಿರ್ಧರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಜಯರಾಮ್, ಸಂಘದ ಪದಾಧಿಕಾರಿಗಳಾದ ಅಂಕಯ್ಯ, ಕೋಕಿಲಮ್ಮ, ಮಹಾಲಕ್ಷ್ಮಿ, ಜಗದೀಶ್, ಆನಂದ್, ತಿಪ್ಪಯ್ಯ ಇನ್ನು ಮುಂತಾದವರು ಹಾಜರಿದ್ದರು. NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ನೌಕರರಿಗೂ ತೊಂದರೆ ಆಗುತ್ತಿರುವುದರಿಂದ ಒಂದು 18 ತಿಂಗಳಾದರೂ ಸಹ ಇದುವರೆಗೂ ನೀಡದೇ ಇರುವುದರಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ತಹಸೀಲ್ದಾರ್ ಅವರು ಕೂಡ ನಮ್ಮ ಸಂಘದ ವತಿಯಿಂದ ಮನವಿಯನ್ನು ಸಲ್ಲಿಸಲು ಎಲ್ಲ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳು, ಎಲ್ಲ ನೌಕರರ ಸಮ್ಮುಖದಲ್ಲಿ ನಾವೆಲ್ಲರೂ ಒಮ್ಮತದಿಂದ ತೀರ್ಮಾನಿಸಿದ್ದು, ಸೋಮವಾರ ನಮಗೆ ಯಾವುದೇ ಒಂದು ಮಾನ್ಯ ಮುಖ್ಯಾಧಿಕಾರಿಗಳು ನಮಗೆ 17% ವೇತನವನ್ನು ನೀಡದೆ ಘನ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಇದುವರೆಗೂ ಇರುವುದರಿಂದ ಸೋಮವಾರವಾದರೂ ನಮಗೆ ನೀಡದೇ ಇದ್ದರೆ ಸೋಮವಾರದಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ತಹಸೀಲ್ದಾರರಿಗೆ ಈ ಮನವಿಯನ್ನು ನಾವು ಸಲ್ಲಿಸಲು ಒಮ್ಮತದಿಂದ ತೀರ್ಮಾನಿಸಿರುತ್ತೇವೆ.